ಪ್ರತಿಯೊಬ್ಬ ದೇವ ಮಕ್ಕಳುಗಳ ಮೇಲೆ ದೇವರ ಅಭಿಷೇಕ ಬೇಕು. ಯೇಸು ಸ್ವಾಮಿ ಸಹ ನಾವು ನೋಡೋದಾದ್ರೆ, ಯೇಸು ಸ್ವಾಮಿ ಲೂಕನ ಬರೆದ ಸುವಾರ್ತೆ 5ನೇ ಅಧ್ಯಾಯ 17ನೇ ವಚನಕ್ಕೆ ತಿರುಗಿಸುವ.
ಒಂದಾನೊಂದು ದಿನದಲ್ಲಿ ಆತನು ಉಪದೇಶ ಮಾಡುತ್ತಿರಲು ಗಲಿಲಾಯ ಯೂದಾಯಗಳ ಎಲ್ಲಾ ಗ್ರಾಮಗಳಿಂದಲೂ ಯೆರೂಸಲೇಮಿನಿಂದಲೂ ಬಂದಿದ್ದ ಫರಿಸಾಯರು ನ್ಯಾಯಶಾಸ್ತ್ರಿಗಳು ಆತನ ಹತ್ತಿರ ಕೂತುಕೊಂಡಿದ್ದರು. ಗುಣ ಮಾಡುವುದಕ್ಕೆ ಕರ್ತನ ಶಕ್ತಿಯು ಆತನಲ್ಲಿತ್ತು.
ಆಮೇನ್. ಇಲ್ಲಿ ಸತ್ಯವೇದದಲ್ಲಿ ನಾವು ನೋಡ್ತೇವೆ, ಗುಣ ಮಾಡುವುದಕ್ಕೆ ಕರ್ತನ ಶಕ್ತಿ ಆತನಲ್ಲಿತ್ತು ಎಂಬುದಾಗಿ. ಸೊ ಯೇಸು ಸ್ವಾಮಿ ಆತನು ಉಪದೇಶ ಮಾಡಲಿಕ್ಕೆ ಆತನು ಕೂತಿದ್ದಾರೆ, ಆದರೆ ಆ ರೂಮಲ್ಲೆಲ್ಲ ದೇವರ ಆತ್ಮನ ಶಕ್ತಿ ಆವರಿಸಿದೆ, ದೇವರ ಮಹಿಮೆ ಆವರಿಸಿದೆ, ದೇವರ ಬಲ ಆವರಿಸಿದೆ, ದೇವರ ಶಕ್ತಿ ಆವರಿಸಿದೆ, ದೇವರ ಪವಿತ್ರಾತ್ಮನ ಬಲ ಆವರಿಸಿದೆ. ಕಾರಣ ಏಕೆ ಆವರಿಸಿದೆ ಎಂಬುದಾಗಿ ನೋಡೋದಾದ್ರೆ, ಆತನು ಸುಮ್ಮನೆ ಆತನು ಆವರಿಸಿಲ್ಲ, ಸುಮ್ಮನೆ ಆತನು ಕೂತಿಲ್ಲ, ಸುಮ್ಮನೆ ದೇವರಾತ್ಮನ ಶಕ್ತಿ ಇಳಿದು ಬಂದಿಲ್ಲ. ಯೇಸುವಿನ ಮೇಲೆ ಇರುವಂಥ ಆ ಅಭಿಷೇಕ ದೇವರ ಗುಣ ಮಾಡುವುದಕ್ಕೆ ಸ್ವಸ್ಥತಾ ಶಕ್ತಿಯಲ್ಲಿ ಉಂಟು ಮಾಡಿತು. ಅಷ್ಟೇ ಅಲ್ಲದೆ ನಾವು ಮುಂದಿನ ವಾಕ್ಯದಲ್ಲಿ ನಾವು ನೋಡುವವರಾಗಿದ್ದೇವೆ, ಅಲ್ಲಿ ದೇವರು ಅದ್ಭುತ ಕಾರ್ಯಗಳನ್ನು, ಸೂಚಕ ಕಾರ್ಯಗಳನ್ನು ಅಲ್ಲಿ ಮಾಡಿದನು ಎಂಬುದಾಗಿ ನಾವು ಸತ್ಯವೇದದಲ್ಲಿ ನಾವು ನೋಡುವವರಾಗಿದ್ದೇವೆ. ಸೊ ಪಾರ್ಶ್ವವಾಯು ರೋಗಿಗಳಲ್ಲಿ ಗುಣ ಆದರು. ಅಷ್ಟೇ ಅಲ್ಲದೆ ಮುಂದಿನ ಅಧ್ಯಾಯಗಳಲ್ಲೆಲ್ಲ ನೋಡೋದಾದ್ರೆ, ಯೇಸು ಸ್ವಾಮಿ ಹೋಗುವ ಕಡೆಗಳಲ್ಲೆಲ್ಲ ಕುಂಟರು ಗುಣ ಆಗ್ತಾ ಇದ್ರು, ರೋಗಿಗಳು ಗುಣ ಆಗ್ತಾ ಇದ್ರು, ಸತ್ತವರು ಎದ್ದು ಬರ್ತಾ ಇದ್ರು, ಮಹಿಮೆಯಾದ ಮಹತ್ತಾದ ಕಾರ್ಯಗಳು ನಡೀತಾ ಇತ್ತು. ಕಾರಣ ಏನೆಂಬುದಾಗಿ ನೋಡೋದಾದ್ರೆ, ದೇವರ ಅಭಿಷೇಕ ಯೇಸುವಿನಲ್ಲಿ ಇತ್ತು. ಆ ಅಭಿಷೇಕ ಅತಿಶಯವಾದ ಕಾರ್ಯಗಳನ್ನು ಮಾಡ್ತಾ ಇತ್ತು. ಹಲ್ಲೆಲೂಯಾ.